ತಿರುಕೊಯಿಲೂರು ತ್ರಿವಿಕ್ರಮ ಕ್ಷೇತ್ರ, ಪಂಚಕೃಷ್ಣಾರಣ್ಯ ಕ್ಷೇತ್ರ, ಅಲ್ಲಿ ಹೋಗಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸೇವೆಯನ್ನು ಮಾಡುವ ಭಾಗ್ಯ ಅನೇಕ ಜನರಿಗಿದೆ. ಆ ಸಂದರ್ಭದಲ್ಲಿ ಮನಸ್ಸಿಗೆ ತಂದುಕೊಳ್ಳಿ, ಎಂಥ ರಘುತ್ತಮರು ಮಹಾನುಭಾವರು, ಏನು ಶುದ್ಧಿ! ಹುಟ್ಟಿದ ಮೇಲೆಲ್ಲ ಶುದ್ಧಿ, ಗರ್ಭದಲ್ಲಿದ್ದಾಗಿಂದ ಅಪವಿತ್ರವಾದ ಆಹಾರದ ಸ್ಪರ್ಶ ಇಲ್ಲ ಅವರಿಗೆ. ರಾಮದೇವರ ನೈವೇದ್ಯ, ರಾಮದೇವರ ನೈವೇದ್ಯ, ದೇವರಿಗೆ ಅಭಿಷೇಕ ಮಾಡಿದ ತೀರ್ಥ, ಕೂರ್ಮಶಾಲಿ ಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ಹಾಲು, ಗರ್ಭದಲ್ಲಿದ್ದಾಗಿಂದ ಇದೇ ಆಹಾರದಿಂದ ಅವರು ಬೆಳೆದದ್ದು. ಹುಟ್ಟಿದ ಮೇಲೂ ಅದೇ. ಮುಂದಂತೂ ಶ್ರೀಮಠದಲ್ಲಿಯೇ ಇದ್ದು ರಾಮ ಶಬ್ದದಿಂದ ತತ್ವಪ್ರಕಾಶಿಕಾ ಗ್ರಂಥದವರೆಗೆ ರಘುವರ್ಯ ತೀರ್ಥರಲ್ಲಿಯೇ ಅಧ್ಯಯನ. ಚಿಕ್ಕ ವಯಸ್ಸಿನಲ್ಲಿ ಊಹೆ ಮಾಡಲಿಕ್ಕೆ ಸಾಧ್ಯವಿದೆಯಾ? 8 ವರ್ಷದ ಪುಟ್ಟ ಬಾಲಕ ಆಗಿರುವಾಗಲೇ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಅಂತಹ ಮಹಾಪ್ರಚಂಡ ಜ್ಞಾನಿಗಳು, ಘನ ವಿದ್ವಾಂಸರು ರಘುವರ್ಯ ತೀರ್ಥ ಶ್ರೀಪಾದಂಗಳವರು, ಮಹಾಪೀಠಾಧಿಪತಿಗಳು. ಅಂತಹ ಪೀಠಾಧಿಪತಿಗಳಾಗಿ ವಿದ್ವಾಂಸರಾಗಿ ವೃದ್ಧರಾದಂತಹ ವ್ಯಕ್ತಿಗಳು ತಮ್ಮ ಘನ ಗಂಭೀರವಾಣಿಯಿಂದ ಅವರು ಪಾಠ ಹೇಳೋದು ಅಂದರೆ ಚಿಕ್ಕ ವಯಸ್ಸಿನ ಮಗುವಾಗಿ ಹೇಗೆ ಅರ್ಥ ಮಾಡಿಕೊಳ್ಳೋದು? ಆದರೆ ಆ ರಘುವರ್ಯರ ಮಹಾಮಹಿಮೆ ಅವರಿಗೂ ಅರ್ಥವಾಗುವ ರೀತಿಯಲ್ಲಿ ಪಾಠವನ್ನು ಹೇಳ್ತಾ ರಾಮಶಬ್ದದಿಂದ ಸಂಪೂರ್ಣ ಕಾವ್ಯಗಳನ್ನೆಲ್ಲ ಹೇಳಿ, ಮಣಿಮಂಜರಿ, ಸುಮಧ್ವ ವಿಜಯ ಇತ್ಯಾದಿ ಗ್ರಂಥಗಳನ್ನೆಲ್ಲ ಹೇಳಿ ಸಮಗ್ರ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಆ ಪುಟ್ಟ ವಯಸ್ಸಿನ ರಾಮಚಂದ್ರಾಚಾರ್ಯರಿಗೆ ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಹೇಳಿದ್ದಾರೆ. ಹೇಗೆ ಗ್ರಹಣ ಮಾಡಿದರು ಆಶ್ಚರ್ಯ! ಸಂಪೂರ್ಣ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಹೇಳಿದ್ದಾರೆ. 5000 ಶ್ಲೋಕಗಳು ಅಧ್ಯಯನ ಮಾಡಿದ್ದಾರೆ. ಆ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಸಂಪೂರ್ಣ ಪಾಠ ಹೇಳಿದ ಮೇಲೆ ಅವರಿಗೆ ಸನ್ಯಾಸ ಕೊಡುವ ಆಲೋಚನೆಯನ್ನು ಮಾಡಿದ್ದಾರೆ. ಅಲ್ಲಿವರೆಗೆ ಮಾಡಿಲ್ಲ. ಸಂಪೂರ್ಣ ಮಹಾಭಾರತ ತಾತ್ಪರ್ಯ ನಿರ್ಣಯ ಹೇಳಿ ಸನ್ಯಾಸಾಶ್ರಮವನ್ನು ಕೊಟ್ಟ ಮೇಲೆ ಪ್ರಮಾಣ ಪದ್ಧತಿ, ಪ್ರಮಾಣ ಲಕ್ಷಣ, ಕಥಾಲಕ್ಷಣಾದಿ ಪ್ರಕರಣ ಗ್ರಂಥಗಳು ಹೇಳ್ತಾ ಹೇಳ್ತಾ ತತ್ವೋದ್ಯೋತ ತತ್ವನಿರ್ಣಯಾದಿಗಳನ್ನೆಲ್ಲ ಹೇಳಿ ತತ್ವಪ್ರಕಾಶಿಕಾ ಪಾಠವನ್ನು ಆರಂಭ ಮಾಡಿದ್ದರು. ಬ್ರಹ್ಮಸೂತ್ರ ಭಾಷ್ಯ ತತ್ವಪ್ರಕಾಶಿಕಾ ಪಾಠ. ಇದೆಲ್ಲ ಆ ಪುಟ್ಟ ವಯಸ್ಸಿನಲ್ಲಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಆ ಆಹಾರ ಶುದ್ಧಿ, ವ್ರತ, ನಿಯಮ, ಅನುಷ್ಠಾನ, ಪರಿಸರ, ಇದೇ ಅವರ ಆ ಸಿದ್ಧಿಗೆ ಕಾರಣ. ಇಂತಹ ಅದ್ಭುತವಾದ ಆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಅವತಾರದ ಹಿನ್ನೆಲೆ, ಅವತಾರ ಕಾಲದ ಶುದ್ಧಿ, ಅವರ ಕುಲಶುದ್ಧಿ, ಇಂತಹ ಪವಿತ್ರವಾದ ಗೋದಾವರಿ ತೀರದ ಆ ಒಂದು ಕುಟುಂಬ, ಹೀಗಾಗಿ ಅಂತಹ ಒಂದು ಪರಂಪರೆಯಲ್ಲಿ ಅವತಾರ ಮಾಡಿದಂತಹ ಜ್ಞಾನಸೂರ್ಯರು, ಜ್ಞಾನಮೇರುಗಳು ರಘುತ್ತಮ ತೀರ್ಥ ಶ್ರೀಪಾದಂಗಳು.